ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರಿನಲ್ಲಿ ವಿಶ್ವ ಕಾನೂನು ದಿನ ಆಚರಣೆ. ಗೌರಿಬಿದನೂರು ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಗಿಡ ನೆಡುವುದರ ಮೂಲಕ ಮಾನ್ಯ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಗೀತಾರವರು ಮತ್ತು ಗ್ರಾಮಾಂತರ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ರಮೇಶ್ ಗುಗ್ಗೆರಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗೌರಿಬಿದನೂರು ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿಯ ಸಂಯುಕ್ತ ಆಶ್ರಯದಲ್ಲಿ ನಡೆದ ವಿಶ್ವ ಕಾನೂನು ದಿನಾಚರಣೆಯಲ್ಲಿ ಮಾತನಾಡಿದ ಗ್ರಾಮಾಂತರ ಉಪನಿರೀಕ್ಷಕರಾದ ರಮೇಶ್ ಗುಗ್ಗೆರಿಯವರು ವಿದ್ಯಾರ್ಥಿಗಳಿಗೆ ಕಾನೂನಿನ ಅರಿವು ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರು, ಹಿರಿಯ ವಕೀಲರು, ಸರ್ಕಾರಿ ವಕೀಲರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಆಡಳಿತ, ತಾಲೂಕ್ ಪಂಚಾಯಿತಿ ಇದರ ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ವಿಶ್ವ ಕಾನೂನು ದಿನ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಗೌರವಾನ್ವಿತ ಹಿರಿಯ ಶ್ರೇಣಿ ನ್ಯಾಯಾಧೀಶ ಅಂತ ಗೀತಾ ಮೇಡಮ್ ಅವ್ರಿಗೆ ನನ್ನ ನಮಸ್ಕಾರ ತಿಳಿಸುತ್ತಾ, ಆಮೇಲೆ ಹಿರಿಯ ವಕೀಲರು ಮತ್ತು ಎ ಪಿ ಪಿ ಸರ್ಗೆ ಮತ್ತು ಈ ಕಾಲೇಜಿನ ಪ್ರಾಂಶುಪಾಲರಿಗೆ ಎಲ್ಲರಿಗೂ ಮತ್ತು ಹಾಗೂ ಮಾಧ್ಯಮ ಮಿತ್ರರಿಗೆ ಮತ್ತು ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ವಂದನೆಗಳು ಸಲ್ಲಿಸುತ್ತಾ, ಫಸ್ಟು ಎಲ್ಲರಿಗೂ ಚೈಲ್ಡ್ ಮ್ಯಾರೇಜು, ಪೋಕ್ಸೋ ಅನ್ನೋದು ಗೊತ್ತು, ಎಷ್ಟು ಮೀನಿಂಗ್ ಎಷ್ಟಿದೆ ಅಷ್ಟೇ ಗೊತ್ತು ಎಲ್ಲರಿಗೂ. ಇದ್ರ ಬಗ್ಗೆ ಏನಂದ್ರೆ ನಿಮ್ಗೆ ಏನೋ ಇದ್ರ ಬಗ್ಗೆ ಏನು ಕಾನ್ಸೆಪ್ಟ್ ಇರೋದು, ಚೈಲ್ಡ್ ಮ್ಯಾರೇಜ್ ಅಂದರೆ ಆಲ್ಮೋಸ್ಟು ಏನೋ ಹದಿನೆಂಟು ವರ್ಷ ಒಳಗಡೆ ಮದುವೆ ಆಗಬಾರ್ದು ಅಷ್ಟೇ ನಿಮ್ಮ ತಲೆಯಲ್ಲಿ ಇರೋದು. ಅದ್ರದ್ದು ಏನೇನು ಆದರೆ ಏನೇನು ಎಫೆಕ್ಟು, ಅದು ಆಗೋಕ್ಕಿಂತ ಮುಂಚೆ ನಾವು ಏನೇ ಯಾವ ಥರ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದವ್ರಿಗೆ ನೀವು ಅವೇರ್ನೆಸ್, ನಿಮ್ಮ ಕರ್ತವ್ಯ ಏನಿದೆ ಅದು ಆಲ್ಮೋಸ್ಟು ಎಲ್ಲೆಲ್ಲ ಸ್ಟೂಡೆಂಟ್ಸ್ ಗೊತ್ತಿರಲ್ಲ. ಫಸ್ಟ್ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಈ ಈ ದಿನ ಈ ಟಾಪಿಕ್ ಈ ಟಾಪಿಕ್ ಬಗ್ಗೆ ಮಾತಾಡಕ್ಕೆ ಕೊಟ್ಟಿದ್ದೆ ನನಗೆ ಖುಷಿ ಅನಿಸುತ್ತೆ. ಯಾಕಂತಂದ್ರೆ ಈ ಚೈಲ್ಡ್ ಮ್ಯಾರೇಜ್ ಆಗಲಿ, ಎಸ್ಪೆಷಲಿ ಪೋಕ್ಸೋ ವಿಚಾರದಲ್ಲಿ ನಮ್ಮ ಗೌರಿಬಿದನೂರು ಹೈಯೆಸ್ಟ್ ಇದೆ ನಮ್ಮ ಕರ್ನಾಟಕದಲ್ಲಿ ಹೇಳ್ಬೇಕಂತಂದ್ರೆ. ಯಾಕಂದ್ರೆ ಪೋಕ್ಸೋ ವಿಚಾರದಲ್ಲಿ ಅತಿ ಹೆಚ್ಚು ಪ್ರಕರಣ ದಾಖಲಾಗ್ತವೆ ನಮ್ಮ ಗೌರಿಬಿದನೂರು ತಾಲೂಕಲ್ಲಿ. ಇದನ್ನ ಹೇಳಕ್ಕೆ ಬೇಸರ ಸಂಗತಿ. ಆದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ನಾವಾಗ್ಲಿ ಮತ್ತೆ ಶಿಕ್ಷಣ ಇಲಾಖೆಯಿಂದಾಗ್ಲಿ ನಿಮ್ಮ ಟೀಚರ್ಸ್ ಆಗ್ಲಿ ಪ್ರತಿಯೊಬ್ಬರನ್ನು ಅವೇರ್ನೆಸ್ ಹೇಳ್ತಿರ್ತಾರೆ. ಆದ್ರೆ ಎಲ್ಲಿ ಈ ಸ್ಕೂಲಲ್ಲಿ ಇರ್ತಕ್ಕಂಥ ಈ ಏಜಲ್ಲಿ ನೀವು ಸಿಕ್ಕಾಪಟ್ಟೆ ಎಡುತ್ತಿದ್ದೀರ. ಅದನ್ನ ಅದನ್ನ ತಲೆಗೆ ಹಾಕ್ಲಾರ್ದನೆ ನೀವು ತಲೆಯಲ್ಲಿ ಹಾಕೊಂಡು ಮನ್ಸಲ್ಲಿ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅದನ್ನ ಯಾವುದೇ ರೀತಿ ತಡೆಗಟ್ಬೋದು. ನಿಮ್ಮ ಮನ್ಸಲ್ಲಿ ಏನಿದೆ, ಏನಾಗಲ್ಲ ಬಿಡಪ್ಪ, ಏನಾಗಲ್ಲ ಬಿಡೋ, ಏನಾದ್ರೂ ಆಗಿತ್ತು ಅನ್ನೋ ಲೆಕ್ಕದಲ್ಲಿ ಬರ್ತಾರೆ ಅದು. ಬಟ್ ನಿಮಗೆ ಅರಿವು ಅನ್ನೋದು ಮೂಡಿಸಿದಾಗ ನೀವು ಅದ್ಲ ಅದನ್ನ ತಿಳ್ಕೊಬೇಕು. ತಿಳ್ಕೊಂಡ್ರೆ ಎಷ್ಟು ತಡೆಗಟ್ತಿರಲ್ಲ, ಅದು ಮುಂದೆ ಏನು ಅಪಾಯ ಇರುತ್ತಲ್ಲ ಅದು ತಪ್ಪುತ್ತೆ. ಫಸ್ಟ್ ಆಫ್ ಆಲ್ ಆಗಿ ನಾನು ರೀಸೆಂಟ್ ಒಂದ್ ಬಂದು ಒನ್ ಇಯರ್ ಆಯ್ತು ನನ್ನ ಇದೆ. ಇದನ್ನ ನೀವು ಅರ್ಥಕೊಂಡು ನಿಮ್ಮ ಮನೆಯವ್ರಿಗೆ ತಿಳಿಸಿದ್ರೆ ಅದೊಂದು ಸ್ವಲ್ಪ ಎಫೆಕ್ಟಿವ್ ಆಗಿರ್ತದೆ. ಇದನ್ನ ಯಾಕೆ ಯಾಕೆ ನಮ್ಮ ಈ ಕಾಲೇಜು ಮತ್ತೆ ಈ ಸ್ಕೂಲ್ಗಳಲ್ಲಿ ಇದನ್ನ ಅವೇರ್ನೆಸ್ ಹೇಳ್ತಾರೆ ಅಂತಂದ್ರೆ, ಇವಾಗ ನೀವೇನು ಕಾನ್ಸೆಪ್ಟ್ ನೀವು ತಿಳ್ಕೊತಿರಲ್ಲ, ಅದು ಮುಂದೆ ನಿಮ್ಮ ಮಕ್ಕಳಿಗಾಗ್ಲಿ ನಿಮ್ಮ ಮನೆಯವ್ರಿಗಾಗ್ಲಿ ಎಲ್ಲರಿಗೂ ನೀವು ಹೇಳ್ಬೋದು. ಈ ಅದು ಅದೊಂದು ಕಾನ್ಸೆಪ್ಟ್ ಬಂತು. ಈಗ ನಮ್ಮ ಮನೆ ಹುಷಾರಿಲ್ಲ, ಅದೊಂದಿಲ್ಲ ಹುಷಾರಿಲ್ಲ ಅಂತ ಬಂತು. ಈಗ ನೀವು ಯಾರೋ ಒಬ್ಬರು ಹುಡುಗಾಗ್ಲಿ ಹುಡುಗಿ ಆಗ್ಲಿ ಯಾರೋ ಈ second P U C first P U ಸಿಗಳಲ್ಲಿ ಯಾರೊಬ್ರು ಲವ್ ಮಾಡ್ತಿರ್ತೀರ, ಏನೋ ಬಿಡು. ಇಲ್ಲಿ ಅವಾಗಲೇ ಒಂದು ತಮ್ಮ ಪ್ರಿನ್ಸಿಪಲ್ ಸರ್ ಚೇಂಬರಲ್ಲಿ ಕೂತಾಗ ಒಂದು ಮಾತು ಹೇಳಿದ್ರು, ಏನು ಮದುವೆ ಆಗ್ತಾರೆ, ತಾಳಿನ ಹಂಗೆ ಜೋ ಒಳಗಡೆ ಇರುತ್ತೆ, ಗೊತ್ತಾಗಲ್ಲ, ಈ ಥರ ಎಲ್ಲ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಈ ಥರ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ರೆ ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊಂಡಂಗೆ. ಫಸ್ಟ್ ಆಫ್ ಆಲ್ ಈ ಥರ ಕೆಟ್ಟ ಚಟಗಳ ಈ ಥರ ಇರ್ತಕ್ಕಂಥದ್ದನ್ನ ಬಿಟ್ಬಿಡಿ. ಇದರಿಂದ ಕಾನೂನು ಮತ್ತು ಅದು ಗೊತ್ತಾದ್ರೆ ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ನಿಮಗೆ ತೊಂದರೆ ಆಗುತ್ತೆ, ನಿಮ್ಮ ಹುಡುಗನ್ ತೊಂದರೆ ಆಗುತ್ತೆ, ಅವರೆಲ್ಲರೂ ನಿಮ್ಮ ತಂದೆ ತಾಯಿ ಅವ್ರ ತಂದೆ ತಾಯಿಯವರಿಗೆ ಪ್ರತಿಯೊಬ್ಬರಿಗೂ ತೊಂದರೆ ಆಗುತ್ತೆ. ಹೆಚ್ಚು ನಾನು ಮಾಡಿದ ಮೂರು ಸೆಷನಲ್ಲಿ ನಾಲ್ಕನೇ ಸೆಷನ್ ಇದು. ಅತಿ ಹೆಚ್ಚು ಪೋಕ್ಸೋ ಪ್ರಕರಣ ಆಗಲಿ, ಅತಿ ಹೆಚ್ಚು ಚೈಲ್ಡ್ ಮ್ಯಾರೇಜ್ ಪ್ರಕರಣಗಳು ಕಂಡಂಥ ಸ್ಟೇಷನ್ ಇದೆ. ಇದಕ್ಕೆ ನಾವು ನಮ್ಮ ಎಲ್ಲಾ ಬೀಟ್ ಪೊಲೀಸರ ಕಡೆಯಿಂದನೂ ಪ್ರತಿಯೊಬ್ಬ ಸ್ಟೇಷನ್ ಪ್ರತಿ ನಮ್ಮ ಹಳ್ಳಿ ಹಳ್ಳಿ ಇರ್ತಕ್ಕಂಥ ಬೀಟ್ ಪೊಲೀಸರ ಕಡೆಯಿಂದನೂ ಹೋಗಿ ಸ್ಕೂಲ್ಗಳಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಯಾವ ತರ ಅಂತಂದ್ರೆ, ಈಗ ಈ ಚೈಲ್ಡ್ ಮ್ಯಾರೇಜ್ ಬಂತು ಅಂತಂದ್ರೆ ಫಸ್ಟ್ ನಿಮ್ಗೆ ನಾನು ಹೇಳ್ಬೇಕಂದ್ರೆ ಚೈಲ್ಡ್ ಮ್ಯಾರೇಜು ಹದಿನೆಂಟು ವರ್ಷ ಒಳಗಡೆ ಮದ್ವೆ ಆಗ್ಬಾರ್ದು. ಆ ಹುಡುಗಿಗೆ ಹದಿನೆಂಟು ವರ್ಷ ಆಗಿರ್ಬೇಕು, ಹದಿನೆಂಟು ವರ್ಷ ಮೇಲೆ ಆಗಿರ್ಬೇಕು, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಮೇಲೆ ಆಗಿರ್ಬೇಕು. ಇದು ಕಾನ್ಸೆಪ್ಟ್ ಎಲ್ಲರಿಗೂ ಗೊತ್ತಿರೋ ವಿಚಾರ. ಇದರಲ್ಲಿ ಏನು ಗೊತ್ತಾ, ನಿಮ್ಮ ಮನೆಯಲ್ಲಿ ಯಾರೋ ಒಬ್ರು ವಯಸ್ಸಾಗಿರುತ್ತೆ, ಏನೋ ಇನ್ ನಮ್ಮ ಅಜ್ಜಿ ಸತ್ತೋಗ್ತಿರ್ತಾರೆ, ನಮ್ಮ ತಾತ ಸತ್ತೋಗ್ತಿರ್ತಾನೆ, ಏ ನಮ್ಮ ಮೊಮ್ಮಗಳನ್ನ ಮದುವೆ ನೋಡ್ಬೇಕಂತ ಅವ್ರ ಆಸೆ ಇರ್ತದೆ. ಅದನ್ನ ನಾವು ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಗೆ ಮದುವೆ ಮಾಡ್ಸಕ್ ನೋಡ್ತಾರೆ. ನೀವು ಅವಾಗ ಕಾನೂನು ತಿಳ್ಕೊಂಡವ್ರು ಈ ಸ್ಕೂಲಲ್ಲಿ ಹೇಳ್ತಾರಲ್ಲ, ನಿಮ್ಮ ತಂದೆ ತಾಯಿಯವರು ಅವರು ಕೃಷಿ ಫ್ಯಾಮಿಲಿ ಇರ್ತಾರೆ, ಅವ್ರಿಗೆ ತಿಳಿಸಿ ಹೇಳ್ಬೇಕು, ಇದು ತಪ್ಪಾಗುತ್ತೆ, ಈ ತರ ಮಾಡಕ್ ಹೋಗ್ಬೇಡಿ, ಇದು ಮುಂದೆ ಏನಾದ್ರೂ ಗೊತ್ತಾಯ್ತು ಅಂತಂದ್ರೆ ಆ, ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಇದನ್ನ ಫಸ್ಟ್ ನೀವು ಅರ್ಥಕೊಳ್ಬೇಕು. ಅರ್ಥಕೊಂಡು ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕಪಕ್ಕದವ್ರಿಗೆ ತಿಳಿಸಿದ್ರೆ ಅದು ಇನ್ನೂ ಎಫೆಕ್ಟಿವ್ ಆಗಿರ್ತದೆ. ಹೌದು, ಯಾವಾಗ್ಲೂ ಹೊರಗಡೆ ಅವ್ರು ಕೇಳೋದಕ್ಕಿಂತ ಮಕ್ಕಳ ಮಾತು ತಂದೆ ತಾಯಿ ಈಸಿಯಾಗಿ ಕೇಳ್ಬಿಡ್ತಾರೆ. ಸುಳ್ಳು ಹೇಳಿ ಕೇಳ್ತಾರೆ, ಆಮೇಲೆ ವೆರಿಫೈ ಮಾಡ್ತಾರೆ. ಬಟ್ ಮಕ್ಕಳ ಮಾತನ್ನ ಬೇಗನೆ ತಂದೆ ತಾಯಿ ಕೇಳ್ತಾರೆ, ಮನೆಯವ್ರು ಕೇಳ್ತಾರೆ. ಯಾಕಂದ್ರೆ ನೀವು ಅದನ್ನ ಇಲ್ಲೇನು ತಿಳ್ಕೊಂಡು ಇಲ್ಲ ತಪ್ಪಾಗುತ್ತೆ, ಏನಾದ್ರೂ ಗೊತ್ತಾಯ್ತಂದ್ರೆ ಆ ಯಾವ್ದು ಸಿ ಡಬ್ಲ್ಯೂ ಸಿಗೆ, ಮಕ್ಕಳ ಕಲ್ಯಾಣ ಸಮಿತಿಗಾಗ್ಲಿ ಪೊಲೀಸರು ಗೊತ್ತ.